ಸ್ವತಃ ಮದ್ಯ ಮಾರಾಟ ಮಾಡುವ, ಅದನ್ನ ಪ್ರೋತ್ಸಾಹಿಸುವ ಸರ್ಕಾರ ಮಾದಕ ವ್ಯಸನದಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿ ಹೇಳುವುದು ಎಂತಹ ವಿಪರ್ಯಾಸ. ಒಂದು ಕಡೆ ಸರ್ಕಾರವೇ ನಿಂತು ಟಾರ್ಗೆಟ್ ಕೊಟ್ಟು ಮದ್ಯ ಮಾರಾಟ ಮಾಡಿ ಇಷ್ಟು ಆದಾಯ ಬಂತು ಅಂತ ಖುಷಿ ಪಡೋದು, ಇನ್ನೊಂದು ಕಡೆ ಅದೇ ಸರ್ಕಾರ ಅಮಲು ವ್ಯಸನದಿಂದ ಜನ ಹಾಳಾಗ್ತಾ ಇದ್ದಾರೆ ಅಂತ ಹಲುಬೋದು. ಇದೆಂತಹ ನಾಟಕ! ಎರಡು ದಿನಗಳ ಹಿಂದೆಯಷ್ಟೇ ಮಾದಕ ವಸ್ತು ಕಳ್ಳಸಾಗಣೆ ಮತ್ತು ರಾಷ್ಟ್ರೀಯ ಭದ್ರತೆಯ ಬಗ್ಗೆ ಮಾತನಾಡ್ತಾ ಗೃಹ ಸಚಿವ ಅಮಿತ್ ಶಾ ಅವರು ಭಾರತದ ಶೇಕಡಾ ಏಳರಷ್ಟು ಜನರು ಮಾದಕ ವ್ಯಸನಿಗಳು ಎನ್ನುವುದನ್ನು ಉಲ್ಲೇಖಿಸಿದ್ದಾರೆ. ಅವರ ಅಭಿಪ್ರಾಯದಂತೆ ದೇಶದ ಶೇಕಡಾ ಏಳರಷ್ಟು ಜನರು ಮಾದಕ ವಸ್ತುಗಳನ್ನ ಕಾನೂನು ಬಾಹಿರವಾಗಿ ಬಳಸುತ್ತಾರೆ. ಅಂದ್ರೆ ಕಾನೂನಿನ ಚೌಕಟ್ಟಿನ ಒಳಗಡೆ ಮಾದಕ ವಸ್ತುಗಳನ್ನ ಬಳಸುವವರು ಬೇರೆಯೇ ಇದ್ದಾರೆ ಎಂದಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಕ್ರಮವಾಗಿ ಸಾಗಿಸಲ್ಪಡುತ್ತಿದ್ದ ಸುಮಾರು ಹದಿನಾರು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ರೂಪಾಯಿ ಬೆಲೆ ಬಾಳುವ ಮಾದಕ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಮೂರು ಪಾಯಿಂಟ್ ಆರು ಮೂರು ಲಕ್ಷ ಕೆಜಿ ಮಾದಕ ದ್ರವ್ಯಗಳನ್ನು ವಶಪಡಿಸಿಕೊಳ್ಳಲಾಗಿದ್ರೆ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅದರ ಏಳು ಪಟ್ಟು ಹೆಚ್ಚು, ಅಂದ್ರೆ ಇಪ್ಪತ್ನಾಲ್ಕು ಲಕ್ಷ ಕೆಜಿ ಮಾದಕ ದ್ರವ್ಯಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇವುಗಳನ್ನೆಲ್ಲ ಅಂತಿಮವಾಗಿ ಸುಟ್ಟು ಹಾಕಲಾಗತ್ತೆ ಎಂದು ಹೇಳಲಾಗ್ತಾ ಇದೆಯಾದರೂ ಅಧಿಕೃತವಾಗಿ ಸುಟ್ಟು ಹಾಕುವ ಮಾದಕ ದ್ರವ್ಯ ಪ್ರಮಾಣಗಳನ್ನ ಅಂದಾಜಿಸುವುದು ಮಾತ್ರ ಕಷ್ಟ. ಯಾಕೆಂದ್ರೆ ಈ ದೇಶದಲ್ಲಿ ಮಾದಕ ದ್ರವ್ಯಗಳ ಜಾಲಗಳು ಪೊಲೀಸ್ ಇಲಾಖೆಯ ಸಹಕಾರದಿಂದಲೇ ಕಾರ್ಯಾಚರಿಸ್ತಾ ಇವೆ ಎನ್ನುವ ಆರೋಪ ಬಹುಕಾಲದಿಂದ ಕೇಳಿ ಬರ್ತಾ ಇದೆ. ಇದು ವಶಪಡಿಸಿಕೊಂಡ ಮಾದಕ ದ್ರವ್ಯದ ಬಗ್ಗೆಯಾಗಿದ್ರೆ, ಯಶಸ್ವಿಯಾಗಿ ಕಳ್ಳಸಾಗಣೆಯಾಗಿರುವ ಮಾದಕ ದ್ರವ್ಯಗಳ ಪ್ರಮಾಣ ಬೇರೆಯೇ ಇದೆ ಎನ್ನುವುದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗಿದೆ. ಎಲ್ಲಕ್ಕಿಂತಲೂ ಮುಖ್ಯವಾಗಿ ಸರ್ಕಾರವೇ ಅಧಿಕೃತವಾಗಿ ಮಾರಾಟ ಮಾಡ್ತಾ ಇರುವ ಮದ್ಯಗಳನ್ನ ಅಮಿತ್ ಶಾ ಅವರು ಮಾದಕ ವ್ಯಸನದೊಳಗೆ ಸೇರ್ಪಡಿಸಿಲ್ಲ. ಒಂದೆಡೆ ಸರ್ಕಾರ ಮದ್ಯಗಳನ್ನ ಮಾರುತ್ತಾ ತನ್ನ ಖಜಾನೆಯನ್ನ ತುಂಬಿಸಿಕೊಳ್ತದೆ, ಇನ್ನೊಂದೆಡೆ ಅದು ಮಾದಕ ವ್ಯಸನಗಳ ಬಗ್ಗೆ ಉಪದೇಶಗಳನ್ನ ನೀಡುತ್ತದೆ. ಮಾದಕ ವ್ಯಸನದ ಕುರಿತಂತೆ ತಾನು ಅನುಸರಿಸ್ತಾ ಇರುವ ಈ ದ್ವಂದ್ವ ನೀತಿಯ ಕಾರಣದಿಂದಲೇ ಮಾದಕ ವ್ಯಸನದಿಂದ ಸಂಭವಿಸುವ ದುರಂತಗಳನ್ನ ತಡೆಯಲು ಸರ್ಕಾರ ವಿಫಲವಾಗ್ತಾ ಬಂದಿದೆ. ಅದು ಮಾದಕ ವ್ಯಸನದ ಬಗ್ಗೆ ಹುಸಿ ಹೋರಾಟವನ್ನಷ್ಟೇ ಮಾಡ್ತಾ ಇದೆ. ಅದನ್ನ ಸಂಪೂರ್ಣ ನಿರ್ಮೂಲನೆಗೊಳಿಸುವುದು ಸ್ವತಃ ಸರ್ಕಾರಕ್ಕೆ ಇಷ್ಟವಿಲ್ಲದ ವಿಷಯವಾಗಿದೆ. ಇತ್ತೀಚೆಗಷ್ಟೇ ಕೇಂದ್ರ ಸಾರಿಗೆ ಸಚಿವರು ಭಾರತ ರಸ್ತೆ ಅಪಘಾತಗಳ ಕಾರಣಕ್ಕೆ ಕುಖ್ಯಾತವಾಗ್ತಾ ಇರುವುದು ತನ್ನನ್ನ ತಲೆತಗ್ಗಿಸುವಂತೆ ಮಾಡಿದೆ ಅಂತ ಹೇಳಿಕೆ ನೀಡಿದರು ಮತ್ತು ರಸ್ತೆ ಅಪಘಾತದ ಗಾಯಾಳುಗಳಿಗೆ ಉಚಿತ ಚಿಕಿತ್ಸೆಯನ್ನ ಒದಗಿಸುವ ಭರವಸೆಯನ್ನು ನೀಡಿದರು. ಆದರೆ ಭಾರತದ ರಸ್ತೆಗಳಲ್ಲಿ ಪ್ರತಿ ವರ್ಷ ಸಂಭವಿಸುವ ಸುಮಾರು ಒಂದು ಲಕ್ಷ ಸಾವುಗಳು ಮದ್ಯ ಸೇವನೆಗೆ ಸಂಬಂಧಿಸಿದ್ದಾಗಿವೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆಯು ಈಗಾಗಲೇ ತನ್ನ ವರದಿಯಲ್ಲಿ ತಿಳಿಸಿದೆ. ಇಂದು ರಾಜ್ಯ ಸರ್ಕಾರಗಳು ಮದ್ಯ ಮಾರಿ ತುಂಬಿಸುವ ಖಜಾನೆಯ ದುಡ್ಡಿನ ದುಪ್ಪಟ್ಟನ್ನ ಆಸ್ಪತ್ರೆಗಳಿಗೆ ಸುರಿಯಬೇಕಾದ ಅನಿವಾರ್ಯ ಸ್ಥಿತಿಗೆ ಬಂದು ನಿಂತಿದೆ ಸರ್ಕಾರ. ಮದ್ಯಪಾನವು ಪ್ರತಿ ವರ್ಷ ಎರಡು ಪಾಯಿಂಟ್ ಆರು ಲಕ್ಷ ಜನರ ಸಾವಿಗೆ ಕಾರಣವಾಗ್ತಾ ಇದೆ ಎನ್ನುವ ಅಂಶವನ್ನು ವಿಶ್ವಸಂಸ್ಥೆಯ ವರದಿ ಬಹಿರಂಗಪಡಿಸಿದೆ. ಅನಾರೋಗ್ಯ, ರಸ್ತೆ ಅಪಘಾತಗಳಿಗೆ ಮದ್ಯಪಾನ ಚಟ ಬಹುಮುಖ್ಯ ಕಾರಣ ಎನ್ನುವುದನ್ನು ಇದು ಸ್ಪಷ್ಟಪಡಿಸಿದೆ. ವಿಶ್ವದಲ್ಲಿ ಪ್ರತಿದಿನ ಆರು ಸಾವಿರ ಜನರನ್ನ ಮದ್ಯ ಬಲಿ ತೆಗೆದುಕೊಳ್ಳುತ್ತದೆ. ಮೇಲ್ನೋಟಕ್ಕೆ ಲಿವರ್ ಕಾಯಿಲೆಗಳು, ಹೃದಯ ಕಾಯಿಲೆಗಳು ಸಾವಿಗೆ ಕಾರಣವೆಂದು ಗುರುತಿಸಲ್ಪಟ್ಟಿದ್ರೂ ಆ ಕಾಯಿಲೆಗಳ ಮೂಲ ಮದ್ಯ ಸೇವನೆಯೇ ಆಗಿರುತ್ತದೆ ಎನ್ನುವ ಅಂಶವನ್ನ ವರದಿ ಹೇಳ್ತದೆ.
ಪ್ರತಿದಿನ ಸಂಭವಿಸುವ ಆರು ಸಾವಿರ ಸಾವುಗಳಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ರಸ್ತೆ ಅವಘಡಗಳಿಂದ, ಹಿಂಸಾಚಾರಗಳಿಂದ ಸಂಭವಿಸಿದ್ರೆ, ಶೇಕಡ ಇಪ್ಪತ್ತೊಂದರಷ್ಟು ಸಾವುಗಳು ಲಿವರ್ಗೆ ಸಂಬಂಧಿಸಿದ ಕಾಯಿಲೆಗಳಿಂದ, ಶೇಕಡ ಹತ್ತೊಂಬತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಂದ, ಉಳಿದವುಗಳು ಕ್ಯಾನ್ಸರ್, ಮಾನಸಿಕ ಅಸ್ವಸ್ಥತೆ ಮೊದಲಾದ ಕಾರಣಗಳಿಂದ ಸಂಭವಿಸ್ತವೆ. ಆದ್ರೆ ಇವೆಲ್ಲದರ ಹಿಂದೆಯೂ ಮದ್ಯ ಸೇವನೆಯ ಚಟ ತನ್ನ ಪಾತ್ರವನ್ನ ವಹಿಸಿರ್ತದೆ. ಧರ್ಮಾಂಧತೆ ಕೋಮುವಾದ ಒಂದು ಅಮಲು ಅಂತ ಹೇಳಲಾಗ್ತದೆ. ಭಾರತದಲ್ಲಿ ಈ ಅಮಲು ಸದ್ಯಕ್ಕೆ ಅತಿ ಹೆಚ್ಚು ಬಿಕರಿಯಲ್ಲಿದೆ ಮತ್ತು ಈ ಅಮಲನ್ನ ಏರಿಸಿಕೊಂಡವರು ಮದ್ಯ ಸೇವನೆಗಿಳಿದ್ರೆ ಅದು ಹಿಂಸೆ, ಗಲಭೆ, ದೊಂಬಿಗಳಲ್ಲಿ ಮುಕ್ತಾಯವಾಗ್ತದೆ ಎನ್ನುವುದು ಭಾರತದ ಪಾಲಿನ ಕಹಿ ವಾಸ್ತವವಾಗಿದೆ. ಚುನಾವಣೆಯ ಸಂದರ್ಭದಲ್ಲಿ ಮದ್ಯ ಅಕ್ರಮವಾಗಿ ಮತ್ತು ಸಕ್ರಮವಾಗಿ ಅತಿ ಹೆಚ್ಚು ಮಾರಾಟವಾಗುವುದು ಇದೇ ಕಾರಣಕ್ಕೆ. ಮದ್ಯದ ಅಮಲು ಮತ್ತು ಧರ್ಮದ ಅಮಲು ಜೀವಂತವಾಗಿರುವುದು ರಾಜಕೀಯಕ್ಕೂ ಅತ್ಯಗತ್ಯವಾಗಿದೆ. ಒಂದು ಕಾಲದಲ್ಲಿ ಕೊಡುತಾಯಿ ವರವನ್ನ ಕುಡುಕನಲ್ಲದ ಗಂಡನನ್ನ ಎನ್ನುವ ಸರ್ಕಾರಿ ಜಾಹೀರಾತು ಅತ್ಯಂತ ಜನಪ್ರಿಯವಾಗಿತ್ತು. ಭಾರತದಲ್ಲಿ ಕುಟುಂಬ ದೌರ್ಜನ್ಯಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಇರುವುದಕ್ಕೆ ಮದ್ಯ ಮುಖ್ಯ ಕಾರಣವಾಗಿದೆ. ಈ ದೌರ್ಜನ್ಯಗಳು ನಿಧಾನಕ್ಕೆ ಬೇರೆ ಬೇರೆ ಆಯಾಮಗಳನ್ನ ಪಡೆಯುತ್ತವೆ. ಮಕ್ಕಳ ಶಿಕ್ಷಣದ ಮೇಲೆ, ಅವರ ಪೌಷ್ಟಿಕತೆಯ ಮೇಲೆ, ಆರೋಗ್ಯದ ಮೇಲೆಯೂ ದುಷ್ಪರಿಣಾಮಗಳನ್ನ ಬೀರ್ತವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಬೆಳೆಯುವ ಮಕ್ಕಳ ಮಾನಸಿಕತೆಯ ಮೇಲೆ ಇದು ಅತ್ಯಂತ ಮಾರಕ ಪರಿಣಾಮಗಳನ್ನ ಬೀರ್ತಾ ಬಂದಿದೆ. ಶಾಲೆಗಳ ಸಮೀಪ ಬೀಡಿ, ಸಿಗರೇಟ್, ತಂಬಾಕು ಮಾರಾಟ ಮಾಡಬಾರದು ಎಂದು ಸರ್ಕಾರ ಆದೇಶಿಸುತ್ತದೆ. ಆದ್ರೆ ಮನೆಗಳ ಸಮೀಪದಲ್ಲಿ ಮದ್ಯ ಮಾರಾಟಕ್ಕೆ ಸರ್ಕಾರದ ಯಾವ ಆಕ್ಷೇಪವೂ ಇಲ್ಲ. ಅಥವಾ ಪೋಷಕರು ಮನೆಗಳಲ್ಲಿ ಮಕ್ಕಳ ಮುಂದೆ, ವಿದ್ಯಾರ್ಥಿಗಳ ಮುಂದೆ ಕುಡಿದು ರಂಪಾಟ ಮಾಡುವುದಕ್ಕೂ ಯಾವ ಆಕ್ಷೇಪಗಳಿಲ್ಲ. ಅವರನ್ನ ಶಿಕ್ಷಿಸುವುದಕ್ಕೆ ಕಾನೂನು ಇಲ್ಲ. ರಾಜ್ಯ ಸರ್ಕಾರ ಮಹಿಳೆಯರ ಅಭಿವೃದ್ಧಿಗಾಗಿ ಸ್ತ್ರೀ ಶಕ್ತಿ, ಗೃಹಲಕ್ಷ್ಮಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಆದರೆ ಹಲವು ದಶಕಗಳಿಂದ ರಾಜ್ಯದ ಮಹಿಳೆಯರು ಮದ್ಯ ಮಾರಾಟದ ವಿರುದ್ಧ ಹೋರಾಟ ನಡೆಸ್ತಾ ಬಂದಿದ್ದಾರೆ. ಬೀದಿ ಮೆರವಣಿಗೆಗಳನ್ನ ನಡೆಸಿದ್ದಾರೆ. ಆದರೆ ಈವರೆಗೆ ಮದ್ಯ ನಿಷೇಧವನ್ನ ಜಾರಿಗೆ ತರಲು ಎಲ್ಲ ಸರ್ಕಾರಗಳು ವಿಫಲವಾಗಿವೆ. ಸಿದ್ದರಾಮಯ್ಯ ನಾಯಕತ್ವದ ಸರ್ಕಾರ ತನ್ನೆಲ್ಲ ಸ್ತ್ರೀಪರವಾದ ಯೋಜನೆಗಳನ್ನ ಹಿಂದೆಗೆದುಕೊಂಡರೂ ಅದರ ಬದಲಿಗೆ ರಾಜ್ಯದಲ್ಲಿ ಸಂಪೂರ್ಣ ಮದ್ಯ ನಿಷೇಧವನ್ನ ಜಾರಿಗೆ ತಂದರೆ ರಾಜ್ಯದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಗಟ್ಟಿ ಹೆಜ್ಜೆಯೊಂದನ್ನ ಮುಂದಿಟ್ಟಂತಾಗುತ್ತದೆ. ಇಲ್ಲದೇ ಇದ್ದರೆ ಮಹಿಳೆಯರ ಪರವಾಗಿ ಜಾರಿಗೊಳಿಸುವ ಎಲ್ಲ ಯೋಜನೆಗಳು ತೂತು ಪಾತ್ರೆಯಲ್ಲಿ ನೀರು ತುಂಬಿಸಿಕೊಟ್ಟಂತಾಗತ್ತೆ. ಮಹಿಳೆಯರ ಖಾತೆಗೆ ಬೀಳುವ ಗೃಹಲಕ್ಷ್ಮಿ ಯೋಜನೆಯ ಹಣಕ್ಕಾಗಿ ಮದ್ಯ ವ್ಯಸನಿಗಳು ತಮ್ಮ ಪತ್ನಿಯ ಮೇಲೆ ದೌರ್ಜನ್ಯ ಎಸಗ್ತಾ ಇರುವ ಬಗ್ಗೆ ಅಲ್ಲಲ್ಲಿ ವರದಿಗಳು ಬರ್ತಾ ಇವೆ. ಮಹಿಳೆಯರಿಗೆ ನೀಡುವ ಸಹಾಯಧನ ಅರ್ಥಪೂರ್ಣವಾಗಿ ಬಳಕೆಯಾಗಬೇಕಾದರೆ ಮದ್ಯ ನಿಷೇಧವನ್ನ ಜಾರಿಗೆ ತರುವುದು ಅತ್ಯಗತ್ಯ. ಮದ್ಯ ಮಾರಾಟದ ಹಣದಿಂದ ನಾಡಿನ ಅಭಿವೃದ್ಧಿ ಸಾಧ್ಯವಿಲ್ಲ. ಮದ್ಯ ಮಾರಾಟದಿಂದ ಬಂದ ಹಣಕ್ಕಿಂತ ದುಪ್ಪಟ್ಟು ಹಣವನ್ನ ಸರ್ಕಾರ ಅದರಿಂದಾದ ಹಾನಿಯನ್ನ ತುಂಬಿಸಲು ವ್ಯಯ ಮಾಡಬೇಕಾಗತ್ತೆ. ಈಗಾಗಲೇ ಮಾಡ್ತಾ ಇದೆ ಕೂಡ. ಆದ್ದರಿಂದ ರಾಜ್ಯದಲ್ಲಿ ಎಲ್ಲಿಯವರೆಗೆ ಮದ್ಯ ನಿಷೇಧ ಸಾಧ್ಯವಿಲ್ಲವೋ ಅಲ್ಲಿಯವರೆಗೆ ರಾಜ್ಯ ರಮ್ ರಾಜ್ಯವಾಗಿ ಉಳಿಯುತ್ತದೆಯೇ ಹೊರತು ರಾಮರಾಜ್ಯವಾಗಲು ಸಾಧ್ಯವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.